ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ ನಮಸ್ಕಾರಗಳು. Onion rate ಏನೈತಿ ನೋಡೋಣ. ಮತ್ತು ಮಾರುಕಟ್ಟೆ ಬೆಂಗಳೂರು ಕರ್ನಾಟಕ ಮಾರುಕಟ್ಟೆಯಲ್ಲಿ ಏನೈತಿ ಇವತ್ತಿನ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ನೋಡೋಣ. ವಿಡಿಯೋ ಪೂರ್ತಿ ನೋಡಿ. ಪ್ರತಿ 50 ಕೆಜಿಗೆ ನೋಡೋದಾದರೆ 325 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಈ ವಿಡಿಯೋ ಪೂರ್ತಿ ನೋಡಿ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 50 ಕೆಜಿಗೆ 430 ರೂಪಾಯಿಗೆ 50 ಕೆಜಿ. ಮತ್ತು ಕ್ವಿಂಟಲನ್ನು 100 ಕೆಜಿಗೆ ನೋಡೋದಾದರೆ 860 ರೂಪಾಯಿಗೆ ಒಂದು ಕ್ವಿಂಟಲು. Onion rate कांदा का रेट ऐसा हो गया, आज का दिन का 860 रुपये है। ಮತ್ತು ಇನ್ನೊಂದು ಕ್ವಾಲಿಟಿ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 50 ಕೆಜಿಗೆ 500 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲಿಗೆ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಇಂದಿನ ಒಂದು ರೇಟ್ ಸ್ವಲ್ಪ ಕಮ್ಮಿನೇ ಆಗಿದೆ ಇವತ್ತು ಬಹಳ. ಯಾಕಂದರೆ ಹೇಳೋಕ್ಕಾಗಲ್ಲ, ಇವತ್ತು ರೇಟ್ ಕಮ್ಮಿ ಆಗಿದೆ. ಮತ್ತು ಪ್ರತಿ 50 ಕೆಜಿಗೆ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 620 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1240 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ ಸ್ವಲ್ಪ ರೇಟ್ ಕಮ್ಮಿನೇ ಆಗಿದೆ. ಯಶವಂತಪುರ ಮಾರುಕಟ್ಟೆ, ಇವತ್ತಿನ ಯಶವಂತಪುರ ಮಾರುಕಟ್ಟೆ ನೋಡಿ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಪ್ರತಿ 50 ಕೆಜಿಗೆ 700 ರೂಪಾಯಿಯಿಂದ 1400 ರೂಪಾಯಿ ತನಕ ಒಂದು ಕ್ವಿಂಟಲು. ಒಂದು ಕ್ವಿಂಟಲ್ಗೆ ನೋಡೋದಾದರೆ 1400 ರೂಪಾಯಿಗೆ ಒಂದು ಕ್ವಿಂಟಲು. Onion rate ಇವತ್ತು ರೇಟ್ ಕಮ್ಮಿ ಆಗಿದೆ. ನೋಡೋಣ ಕಾದು ನಾಳೆ ಏನಾಗ್ತಿದೆ. ಯಾರೆಲ್ಲರೂ ಈರುಳ್ಳಿ ಬೇಗ ಮಾರಾಟ ಮಾಡುವುದು ಒಳ್ಳೆಯದೇ. ಪ್ರತಿ 50 ಕೆಜಿಗೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 760 ರೂಪಾಯಿಗೆ 50 ಕೆಜಿ. ಮತ್ತು ಒಂದು ಕ್ವಿಂಟಲ್ಗೆ ನೋಡೋದಾದರೆ 1520 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಪ್ರತಿ ಕ್ವಿಂಟಲ್ಗೆ 1520 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ನೋಡೋದಾದರೆ 50 ಕೆಜಿಗೆ 900 ರೂಪಾಯಿಗೆ 50 ಕೆಜಿ. 100 ಕೆಜಿಗೆ ನೋಡೋದಾದರೆ 1800 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಮಾರುಕಟ್ಟೆ ಬೆಲೆ ಬಹಳ ರೇಟ್ ಕಮ್ಮಿ ಆಗಿದೆ. 200-300 ರೂಪಾಯಿ ಕಮ್ಮಿ ಆಗಿದೆ ಇವತ್ತು. ನೋಡೋಣ ಕಾದು ನಾಳೆ ಏನು ರೇಟ್ ಆಗ್ತದೆ. ಈ ವಿಡಿಯೋ ಎಲ್ಲ ಪೂರ್ತಿ ನೋಡಿ. ತಮ್ಮೆಲ್ಲರಿಗೂ ಇಂದಿನ ಹೊಸ ವಿಷಯ ಏನಾಗುತ್ತದೆ ನೋಡೋಣ. ಬಿಜಾಪುರದಲ್ಲಿ ನೋಡೋಣ ಬನ್ನಿ. 600 ರೂಪಾಯಿಯಿಂದ 1900 ರೂಪಾಯಿ ತನಕ ಇವತ್ತು ರೇಟು.
ಟೆಂಡರ್ ಹರಾಜಾಗಿದೆ. ಮಧ್ಯಮ ಬೆಲೆ ನೋಡೋದಾದರೆ 780, 900 ರೂಪಾಯಿ, 1350, 1500. ಗರಿಷ್ಠ ಕನಿಷ್ಠ ನೋಡೋದಾದರೆ 600ರಿಂದ 1900 ರೂಪಾಯಿ ತನಕ ಇವತ್ತಿನ ಬಿಜಾಪುರ ಮಾರುಕಟ್ಟೆ ಈ ಬೆಲೆಯಾಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ. ತುಂಬ ಧನ್ಯವಾದಗಳು. ವಿಡಿಯೋ ಪೂರ್ತಿ ನೋಡಿ, ಒಳ್ಳೆಯ ಮಾಹಿತಿ. ಮತ್ತು ಇನ್ನೊಂದು ಕ್ವಾಲಿಟಿ ಬೆಂಗಳೂರು ಬೆಳಗಾವಿಯಲ್ಲಿ ನೋಡೋದಾದರೆ 500 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು, 750 ರೂಪಾಯಿ ಮಧ್ಯಮ ಬೆಲೆ, 900 ರೂಪಾಯಿಗೆ ಮಧ್ಯಮ ಬೆಲೆ, 1300 ರೂಪಾಯಿ ಮಧ್ಯಮ ಬೆಲೆ, 1600 ರೂಪಾಯಿಗೆ ಮಧ್ಯಮ ಬೆಲೆ, 1850 ರೂಪಾಯಿಗೆ ಮಧ್ಯಮ ಬೆಲೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ. ಬಿಜಾಪುರ ರೇಟ್ ಜಾಸ್ತಿ ಇದೆ, ಇವತ್ತು ಜಾಸ್ತಿ ಆಗಿದೆ. ಮೈಸೂರಲ್ಲಿ ನೋಡೋದಾದರೆ 800 ರೂಪಾಯಿಂದ 1800 ರೂಪಾಯಿಗೆ, 1800 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1200 ಇದೆ, 1350 ರೂಪಾಯಿ ಇದೆ, 1400 ರೂಪಾಯಿ ಇದೆ, 1650 ರೂಪಾಯಿ ಇದೆ, 1700 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮೈಸೂರು ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ. ತುಂಬ ಒಳ್ಳೆಯ ಮಾಹಿತಿ. ಇಂದಿನ ಕಲಬುರಗಿಯಲ್ಲಿ ನೋಡೋಣ ಬನ್ನಿ. 700 ಗರಿಷ್ಠ ಕನಿಷ್ಠ ನೋಡೋದಾದರೆ 700 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2000 ರೂಪಾಯಿ, 1000 ರೂಪಾಯಿ, 1050 ರೂಪಾಯಿಗೆ ಮಧ್ಯಮ ಬೆಲೆ, 1400 ರೂಪಾಯಿಗೆ ಮಧ್ಯಮ ಬೆಲೆ, 1520 ರೂಪಾಯಿಗೆ ಮಧ್ಯಮ ಬೆಲೆ, 1750 ರೂಪಾಯಿಗೆ ಮಧ್ಯಮ ಬೆಲೆ ಆಗಿದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. 700ರಿಂದ 1800 ರೂಪಾಯಿ ತನಕ ಇವತ್ತಿನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮಧ್ಯಮ ಬೆಲೆ ನೋಡೋದಾದರೆ 1000 ರೂಪಾಯಿಯಿಂದ 1400, 1600 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ರಾಯಚೂರು ಮಾರುಕಟ್ಟೆ ಬೆಲೆ ಇಂದಿನ ಈ ರೇಟ್ ಆಗಿದೆ. ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ನೋಡೋದಾದರೆ 100 ಹೆಚ್ಚು ಕಮ್ಮಿ ಈ ರೀತಿ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ತುಂಬ ಮಾಹಿತಿ ಒಳ್ಳೆಯದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.